Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತಾ ಇದ್ದೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ಕಮೆಂಟ್ ಸೆಷನ್ ಮೂಲಕ ನಮಗೆ ತಿಳಿಸಬಹುದು. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಪ್ರಾರ್ಥನೆಯನ್ನು ಯಾವ ರೀತಿ ಮಾಡಿದರೆ ದೇವರು ನಮಗೆ ಉತ್ತರವನ್ನು ನೀಡುತ್ತಾರೆ, ಹೇಗೆ ಪ್ರಾರ್ಥಿಸಬೇಕು, ಹೇಗೆ ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆಯ ಕುರಿತಾಗಿ ಅನೇಕ ಸಂಗತಿಗಳನ್ನು ನಾವು ಆಲ್ರೆಡಿ ಧ್ಯಾನಿಸಿದ್ದೇವೆ. ಆದಾಗ್ಯೂ ಇವತ್ತು ನಾವು ಮೂರು ವಿಷಯಗಳನ್ನು ನಾವು ಪ್ರಾರ್ಥನೆಯ ಕುರಿತಾಗಿ ನಾವು ಧ್ಯಾನಿಸೋಣ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಈ ಸಮಯದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ ಅಪ್ಪ. ಈ ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧ ಆತ್ಮನೇ, ನೀನು ಮಾತನಾಡು, ನೀನು ಸಹಾಯ ಮಾಡು ದೇವರೇ. ಈ ವಾಕ್ಯಗಳನ್ನು ಕೇಳುವಂಥ ಪ್ರತಿಯೊಬ್ಬ ಹೃದಯಗಳನ್ನು ನೀನು ಮಾರ್ಪಡಿಸಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆ, ಆಮೇನ್, ಆಮೇನ್. ನಾವು ಈ ಭೂಮಿಯಲ್ಲಿ ಇರುವಂತಹ ವಸ್ತುಗಳನ್ನು ಅಥವಾ ಇರುವಂತಹ ವಿಷಯಗಳನ್ನು ನಾವು ನೋಡುವುದಾದರೆ ಎಲ್ಲ ವಿಷಯಗಳಲ್ಲೂ ತ್ರಯೇಕತ್ವ ಅಡಗಿದೆ. ಎಲ್ಲ ವಿಷಯಗಳಲ್ಲೂ. ಉದಾಹರಣೆಯಾಗಿ ಮನುಷ್ಯನನ್ನ ತೆಗೆದುಕೊಳ್ಳ್ರಿ, ಆತ್ಮ, ಪ್ರಾಣ, ಶರೀರ. ಹಾಗೆ ನಾವು ಸೈನ್ಸಲ್ಲಿ ಕಾಣ್ತೇವೆ, ಮ್ಯಾಟರ್ನಲ್ಲಿ ಸಾಲಿಡ್, ಲಿಕ್ವಿಡ್, ಗ್ಯಾಸ್. ಹಾಗೆ ಪ್ರತಿಯೊಂದು ವಿಷಯಗಳಲ್ಲೂ ಒಂದು ಹೂ ತೆಗೆದುಕೊಳ್ಳಿ, ಆ ಹೂವಿನಲ್ಲೂ ಸಹ ನಾವು ತ್ರಯೇಕತ್ವವನ್ನು ಕಾಣ್ತೇವೆ. ಪ್ರತಿಯೊಂದರಲ್ಲೂ ಕೂಡ ನಾವು ತ್ರಯೇಕತ್ವವನ್ನು ಕಾಣ್ತೇವೆ. ಅಷ್ಟು ಮಾತ್ರ ಅಲ್ಲ, ನಮ್ಮನ್ನು ಸೃಷ್ಟಿ ಮಾಡಿದಂಥ ದೇವರು ಸಹ ತಂದೆ, ಮಗ, ಪವಿತ್ರಾತ್ಮ, ತ್ರಯೇಕ ದೈವರಾಗಿದ್ದಾರೆ. ಹಾಗೆ ಪ್ರಾರ್ಥನೆಯಲ್ಲಿಯೂ ಸಹ ತ್ರಯೇಕತ್ವ ಇದೆ. ಸತ್ಯವೇದದಲ್ಲಿ ನಾವು 2800 ಸಲ ತ್ರಯೇಕತ್ವ ಕುರಿತಾಗಿ ನಾವು ಕಾಣ್ತೇವೆ. ಪ್ರಾರ್ಥನೆಯಲ್ಲಿಯೂ ಕೂಡ ತ್ರಯೇಕತ್ವ ಇದೆ. ಸೊ ಹೇಗೆ ಪ್ರಾರ್ಥನೆಯಲ್ಲಿ ತ್ರಯೇಕತ್ವ ಇದೆ ಅಂದರೆ, ಮತ್ತಾಯನು ಬರೆದ ಸುವಾರ್ತೆ 7ನೇ ಅಧ್ಯಾಯ 7ನೇ ವಚನದಲ್ಲಿ ನಾವು ಕಾಣ್ತೇವೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು. ಯಾಕೆಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನೂ ಹೊಂದುವನು, ಹುಡುಕುವವನಿಗೆ ಸಿಕ್ಕುವುದು, ತಟ್ಟುವವನಿಗೆ ತೆರೆಯುವುದು. ದೇವರ ವಾಕ್ಯದಲ್ಲಿ ನಾವು ಕಾಣ್ತೇವೆ, ಮೊದಲನೇದಾಗಿ ಬೇಡಿಕೊಳ್ಳಬೇಕು. ಪ್ರಾರ್ಥನೆಯಲ್ಲಿ ಮೊದಲನೇದಾಗಿ ನಾವು ಏನ್ ಮಾಡ್ಬೇಕಂದ್ರೆ ಬೇಡಿಕೊಳ್ಳುವವರಾಗಿರ್ಬೇಕು. ಹೇಗೆ ಬೇಡಿಕೊಳ್ಳಬೇಕು? ಅಯ್ಯೋ ಸಿಸ್ಟರ್, ನಾನು ತುಂಬಾ ದಿವಸಗಳಿಂದ ಬೇಡಿಕೊಳ್ತಾ ಇದ್ದೇನೆ, ನನಗೆ ಏನೂ ಸಿಕ್ಕಿಲ್ಲ, ನಾನು ಎಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಎಷ್ಟು ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೇನೆ, ಆದರೂ ಸಹ ನನಗೆ ಉತ್ತರ ಸಿಕ್ಕಿಲ್ಲ ಅಂತ ಅನೇಕ ಸಲ ಅಥವಾ ಈಗಲೂ ನಿಮ್ಮ ಮನಸ್ಸಿನಲ್ಲಿ ಆ ಪ್ರಶ್ನೆ ಇರಬಹುದು. ಆದರೆ ನಾವು ಹೇಗೆ ಕೇಳ್ತಾ ಇದ್ದೇವೆ? ಉದಾಹರಣೆಯಾಗಿ ಒಬ್ಬ ತಂದೆಗೆ ಒಂದು ಮಗು ಏನಾದರೂ ಬೇಕು ಅಂತಂದರೆ ಹೇಗೆ ಕೇಳ್ತದೆ? ಪಪ್ಪ, ನನಗೆ ಈಗ ನಾಳೆ ನನಗೆ ಒಂದು ಫೋನ್ ಬೇಕು, ಅಥವಾ ಆ ಮಗುವಿಗೆ ಅವಶ್ಯಕತೆ ಇದ್ದು ಆ ಮಗು ಹೋಗಿ ತಂದೆಯ ಬಳಿ, ಪಪ್ಪ ನನಗೆ ನಾಳೆ ಫೋನ್ ಬೇಕು ಅಥವಾ ನನಗೆ ಬ್ಯಾಗ್ ಬೇಕಾಗಿದೆ ಅಂತ ಕೇಳುವಾಗ ಯಾವ ಒಂದು ಆಧಾರದ ಮೇಲೆ ಆ ಮಗು ಆ ತಂದೆಯನ್ನ ಕೇಳ್ತದೆ? ಯಾಕೆಂದ್ರೆ ಆ ಮಗುಗೆ ಗೊತ್ತು, ಇವರು ನನ್ನ ತಂದೆ, ಇವರಿಗೆ ನಾನು ಸಂಬಂಧಪಟ್ಟವರು, ಇವರು ನನ್ನ ತಂದೆ ಆಗಿರೋದ್ರಿಂದ ನಾನು ಇವರ ಬಳಿನೇ ಕೇಳಬೇಕು ಅಂತ ಆ ಮಗುವಿಗೆ ಗೊತ್ತಿರುವ ಪ್ರಕಾರ ನಮಗೂ ಗೊತ್ತಿರಬೇಕು ನಮ್ಮ ತಂದೆ ಯಾರಾಗಿದ್ದಾರೆ, ದೇವರಾಗಿದ್ದಾರೆ. ದೇವರ ಬಳಿ ನಾವು ಹೇಗೆ ಕೇಳಬೇಕಂದ್ರೆ ಆ ಒಂದು ಸಂಬಂಧದಿಂದ ನಾವು ಕೇಳಬೇಕು. ಆ ತಂದೆ ಎಂಬ ಸಂಬಂಧದಿಂದ ನಾವು ಆತನ ಮಗನು, ಆತನ ಮಗಳು ಎಂಬ ಸಂಬಂಧದಿಂದ ನಾವು ಕೇಳಬೇಕು. ಇವತ್ತು ಎಷ್ಟೋ ಜನರು ಸುಮ್ಮನೆ ವಾಡಿಕೆಯಾಗಿ ಪ್ರಾರ್ಥನೆ ಮಾಡ್ತಾರೆ, ಏನೋ ಪ್ರಾರ್ಥನೆ ಮಾಡಬೇಕು. ಎಷ್ಟೋ ಜನಕ್ಕೆ ದೇವರು ಇನ್ನೂ ದೇವರಾಗಿದ್ದಾರೆ, ಆದರೆ ನೀವು ಆ ಒಂದು ಸಂಬಂಧದಿಂದ ಪ್ರಾರ್ಥಿಸುವುದಾದರೆ ದೇವರು ನಿಮ್ಮ ತಂದೆ ಆಗಿದ್ದಾರೆ. ನಿನ್ನೆ ನಾನು ವಾಕ್ಯ ಓದುವಾಗ ಅನೇಕ ಸಲ ನಾವು ನೆನೆಸ್ಕೊಳ್ತೇವೆ ಅಲ್ವಾ, ನಮ್ಗೆ ಯಾರೂ ಇಲ್ಲ, ನಮಗೆ ಕೇಳುವವರಿಲ್ಲ ಅಂತ ನಾವು ಅನ್ನಿಸಿಕೊಳ್ಳುವಾಗ ದೇವ್ರ ವಾಕ್ಯ ಹೇಳುತ್ತದೆ, ನಾನು ನಿಮ್ಮ ಸಂಗಡ ಇರ್ತೇನೆ, ಯುಗದ ಸಮಾಪ್ತಿಯವರೆಗೂ ನಿಮ್ಮ ಸಂಗಡ ಇರ್ತೇನೆ. ಆದರೆ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ಕಾಣ್ತೇವೆ, ಆ ವಾಕ್ಯವನ್ನು ನಾವು ಓದೋಣ. 7ನೇ ವಾಕ್ಯವನ್ನು ಓದುವುದಾದರೆ, ನೀವು ಶಿಕ್ಷಿತರಾಗುವುದಕ್ಕಾಗಿ ನಿಮಗೆ ಶಿಕ್ಷೆ ಆಗುತ್ತದೆ ಎಂದು ತಿಳಿದು ಅದನ್ನು ಸಹಿಸಿಕೊಳ್ಳಿರಿ. ದೇವರು ನಿಮ್ಮನ್ನು ಮಕ್ಕಳೆಂದು ನಡೆಸುತ್ತಾನೆ. ಹೇಗೆ ದೇವರು ನಮ್ಮನ್ನು ನಡೆಸ್ತಾನೆ? ಮಕ್ಕಳೆಂದು ನಡೆಸ್ತಾನೆ. ಇಂದು ನಾವು ದೇವರಿಗೆ ಮಕ್ಕಳಾಗಿ ನಡ್ಕೊಳ್ತಾ ಇದ್ದೇವಾ? ನಮ್ಮ ತಂದೆ ಬಳಿ ನಾವು ಹೇಗೆ ಕೇಳ್ತೇವೆ? ಅಪ್ಪ ನನಗಿದು ಅವಶ್ಯಕತೆ ಇದೆ, ನನಗೆ ಬೇಕು. ಕೆಲವೊಂದು ಸಮಯದಲ್ಲಿ ಪ್ರಾರ್ಥನೆಯಲ್ಲಿ ಕೂಡ ಉತ್ತರ ಕೊಡುವುದರಲ್ಲೂ ಮೂರು ಥರ ಇದೆ. ಮೊದಲನೇದಾಗಿ ದೇವರು ನಾವು ಕೇಳಿದ ತಕ್ಷಣ ಕೆಲವೊಂದು ಬಾರಿ ನಮಗೆ ಉತ್ತರವನ್ನ ನೀಡ್ತಾರೆ. ಇನ್ನು ಕೆಲವೊಮ್ಮೆ ಏನಂತ ಹೇಳ್ತಾರೆ, ನೀನು ಬೇಡ್ತಾ ಇರುವ ವಿಷಯವು ನಡೆಯೋದಿಲ್ಲ, ನೀನು ಬೇಡ್ತಾ ಇರೋ ವಿಷಯ ಅದು ಸರಿ ಇಲ್ಲ, ಅದು ಬೇಡ ನಿನಗೆ, ಅದು ಸೂಟಬಲ್ ಆಗಲ್ಲ ಅಂತ ದೇವರು ಅದು ಆ ವಿಷಯಕ್ಕೆ ನೋ ಅಂತ ಡೈರೆಕ್ಟಾಗಿ ಹೇಳ್ತಾರೆ. ಇನ್ನು ಕೆಲವೊಂದು ವಿಷಯಗಳಿಗೆ ನೀನು ವೆಯ್ಟ್ ಮಾಡು, ನೀನು ಕಾಯಬೇಕಾಗ್ತದೆ, ನೀನು ದೇವರನ್ನ ನಿರೀಕ್ಷಿಸಬೇಕಾಗ್ತದೆ, ದೇವರಲ್ಲಿ ನೀನು ದೇವರನ್ನ ಆತುಕೊಳ್ಳಬೇಕಾಗ್ತದೆ ಅಂತ ದೇವರು ನಮಗೆ ಹೇಳ್ತಾರೆ. ಹಾಗಾದರೆ ದೇವರು ನಮ್ಮನ್ನ ಮಕ್ಕಳ ಥರ ನಡೆಸ್ತಾ ಇರಬೇಕಾದ್ರೆ ನಾವು ದೇವರ ಹತ್ರ ಹೇಗೆ ನಡ್ಕೊಳ್ತಾ ಇದ್ದೇವೆ? ಆ ಒಂದು ಸಂಬಂಧವನ್ನ ನಾವು ಅನ್ಯೂನ್ಯತೆಯಲ್ಲಿ, ದೇವರ ಅನ್ಯೂನ್ಯತೆಯಲ್ಲಿ ನಾವು ನಡೀತಾ ಇದ್ದೇವಾ? ಕೇಳುವಾಗ ಸುಮ್ಮನೆ ಏನೋ ವಾಡಿಕೆ ಪ್ರಕಾರ. ಇನ್ನು ಕೆಲವರು ಇರ್ತಾರೆ, ದೇವರನ್ನ ಆಜ್ಞೆ ಮಾಡಿ ಕೇಳ್ತಾರೆ. ನಾವು ತಂದೆ ಎಂಬ ಸಂಬಂಧದಿಂದ ಕೇಳಬೇಕು. ಆತನು ನಮಗೆ ತಂದೆ ಆಗಿದ್ದಾನೆ. ಯಾರ್ಯಾರು ಆತನನ್ನು ಅಂಗೀಕರಿಸಿಕೊಂಡರೋ ಅವರೆಲ್ಲ ಆತನ ಮಕ್ಕಳಾಗಿದ್ದಾರೆ. ಹಾಗಾದ್ರೆ ನೀವು ತಂದೆ ಎಂಬ ಸಂಬಂಧದಿಂದ ಕೇಳುವುದಾದ್ರೆ ಖಂಡಿತವಾಗಿಯೂ ನಿಮಗೆ ದೇವರು ಉತ್ತರವನ್ನ ಕೊಡ್ತಾರೆ. ಇವತ್ತು ನಿಮ್ಮ ಮಗು ಬಂದು ನಿಮ್ಮ ಬಳಿ ಕೇಳುವಾಗ ದೇವ್ರ ವಾಕ್ಯ ಹಾಗೆ ಹೇಳುತ್ತದೆ, ನೀವು ಕೆಟ್ಟವರಾದ ನೀವುಗಳೇ ನಿಮ್ಮ ಮಕ್ಕಳು ಮೀನನ್ನ ಕೇಳಿದ್ರೆ ಹಾವನ್ನ ಕೊಡ್ತೀರಾ? ಇಲ್ಲ ಅಲ್ವಾ? ನಿಮ್ಮ ಪರಲೋಕದಲ್ಲಿರುವಂಥ ತಂದೆ ನಿಮಗಿಂತ ಒಳ್ಳೆಯವರು, ಕೆಟ್ಟವರಾದ ನೀವೇ ಹಿಂಗೆ ಕೊಡಬೇಕಾದ್ರೆ ಒಳ್ಳೆಯ ತಂದೆ ಇನ್ನೆಷ್ಟು ಒಳ್ಳೆಯ ವರಗಳನ್ನು ಕೊಡ್ಬೋದು, ನಾವು ಕೇಳಿದಂಥ ವಿಷಯಗಳನ್ನು ನಡೆಸಿ ಕೊಡ್ಬೋದು. ಅನೇಕ ಸಲ ನಮ್ಮಲ್ಲಿ ಏನಿರೋದಿಲ್ಲ, ಆ ಸಂಬಂಧವನ್ನು ಮರೆತು ಹೋಗ್ತೇವೆ. ಹಾಗೆ ಎರಡನೇದಾಗಿ ಹುಡುಕಬೇಕು. ಅನೇಕ ಸಲ ನಾವು ಹುಡುಕೋದಿಲ್ಲ. ದೇವರನ್ನ ಹುಡುಕೋದ್ ಬಿಟ್ಟು, ನಮ್ಮ ತಂದೆಯನ್ನ ಹುಡುಕೋದ್ ಬಿಟ್ಟು ಬೇರೆಲ್ಲವುದನ್ನು ಹುಡುಕಕ್ಕೆ ಹೋಗ್ತೇವೆ. ರೋಗ ಬರುವಾಗ ಡಾಕ್ಟರ್ನೇ ಹೆಚ್ಚಾಗಿ ನಂಬ್ತೇವೆ, ಅಥವಾ ಕಷ್ಟ ಬರುವಾಗ ಸ್ನೇಹಿತರನ್ನೇ ಹೆಚ್ಚಾಗಿ ನಂಬ್ತೇವೆ. ಕೆಲಸ ಕಾರ್ಯಗಳು ಆಗಬೇಕಾದ್ರೆ ಅಧಿಕಾರಿಗಳನ್ನ, ರಾಜಕೀಯ ವ್ಯಕ್ತಿಗಳನ್ನ ನಾವು ನಂಬ್ತೇವೆ, ಅವರನ್ನ ಹುಡುಕ್ತೇವೆ. ಆದ್ರೆ ನಮ್ಮ ತಂದೆನ ನಾವು ಹುಡುಕೋದಿಲ್ಲ. ನಮ್ಮ ತಂದೆಯ ಮೇಲೆ ನಮಗೆ ನಂಬಿಕೆನೇ ಇರೋದಿಲ್ಲ. ನಮ್ಮ ಜೊತೆಯಲ್ಲೇ ನಮ್ಮನ್ನ ಯಾವಾಗಲೂ ಕಾಯುವಂಥ ದೇವರ ಮೇಲೆ ನಮಗೆ ನಂಬಿಕೆಗಳಿರೋದಿಲ್ಲ. ಎರಡನೇದಾಗಿ ನಾವು ಹೇಗೆ ಹುಡುಕ್ಬೇಕಂದ್ರೆ ನಂಬಿಕೆಯಿಂದ ಹುಡುಕ್ಬೇಕು. ನಂಬಿಕೆ ಅಂದ್ರೆ ಏನು? ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ಕಾಣ್ತೇವೆ, ಕಾಣದಿರುವಗಳ ಮೇಲೆ ನಾವು ನಿರೀಕ್ಷಿಸ್ತೀವಲ್ಲ, ಅದೇ ನಂಬಿಕೆ. ನಿಮ್ಮ ಕಣ್ಣಿಗೆ ಕಾಣೋದನ್ನ ನೋಡಿ ನೀವು ನಂಬೋದಲ್ಲ, ಕಾಣದಿರುವುಗಳ ಮೇಲೆ ನೀವು ನೋಡಿ ನಂಬ್ತೀರಲ್ಲ, ಅದೇ ನಿಜವಾದ ನಂಬಿಕೆ. ನಂಬಿಕೆ ಇಲ್ಲದಿದ್ರೆ ದೇವರನ್ನ ಮೆಚ್ಚಲಿಕ್ಕೆ ಸಾಧ್ಯ ಇಲ್ಲ. ನಂಬಿಕೆ ಇಲ್ಲದಿದ್ರೆ ನಿಮ್ಮ ಪ್ರಾರ್ಥನೆಗಳಲ್ಲಿ ಏನೂ ಪ್ರಯೋಜನನೇ ಇರೋದಿಲ್ಲ. ನಂಬಿಕೆ ಇಲ್ಲದೆ ನೀನು ಬೆಳಗಿಂದ ಸಂಜೆವರೆಗೂ ಪ್ರಾರ್ಥನೆ ಮಾಡಿದ್ರೂ ಏನೂ ಪ್ರಯೋಜನವಿರೋದಿಲ್ಲ. ಆದರೆ ನಂಬಿಕೆಯಿಂದ ನೀನು ಪ್ರಾರ್ಥಿಸುವುದಾದರೆ, ನೀನು ಒಂದೇ ನಿಮಿಷ ಮೊಣಕಾಲೂರಿ ಪ್ರಾರ್ಥಿಸಿದ್ರೆ ಸಾಕು, ದೇವರು ನಿನಗೆ ಉತ್ತರವನ್ನ ನೀಡುವ ಆತನಾಗಿದ್ದಾನೆ. ಇಂದು ನೀವು ನಂಬಿಕೆಯಿಂದ ಹುಡುಕ್ತಾ ಇದ್ದೀರಾ? ನಿಮ್ಮ ಪರಿಸ್ಥಿತಿಗಳಲ್ಲಿ, ನಿಮ್ಮ ಶೋಧನೆಯಲ್ಲಿ, ನಿಮ್ಮ ಕಷ್ಟಗಳಲ್ಲಿ, ಅನಾರೋಗ್ಯಗಳಲ್ಲಿ ಯಾರನ್ನ ಹುಡುಕ್ತಾ ಇದ್ದೀರಾ? ದೇವರನ್ನೋ ಮನುಷ್ಯರನ್ನೋ? ಹುಡುಕುವುದಾದರೆ ನೀವು ನಂಬಿಕೆಯಿಂದ ದೇವರನ್ನ ಹುಡುಕಿರಿ, ದೇವರು ನಿಮ್ಮ ಪ್ರಾರ್ಥನೆಗಳಿಗೆ ಉತ್ತರವನ್ನ ನೀಡುತ್ತಾರೆ. ಮೂರನೇದಾಗಿ ನಾವು ಹೇಗೆ ಪ್ರಾರ್ಥಿಸಬೇಕಂದ್ರೆ, ತಟ್ಟಿರಿ ನಿಮಗೆ ತೆರೆಯುವುದು. ಹೇಗೆ ತಟ್ಟಬೇಕು? ದೃಢವಾಗಿ ತಟ್ಟಬೇಕು. ಅದಕ್ಕೆ ನಾವು ಒಂದು ಸಾಮ್ಯವನ್ನ ಕಾಣ್ತೇವೆ. ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯ 5ನೇ ವಾಕ್ಯದಿಂದ ನಾವು ಕಾಣ್ತೇವೆ. ಒಬ್ಬ ಮನುಷ್ಯನಿಗೆ ಒಬ್ಬ ಸ್ನೇಹಿತನೇನ್ ಮಾಡ್ತಾನೆ, ಸರುಹೊತ್ತಿನಲ್ಲಿ ಅಂದ್ರೆ ಮಧ್ಯರಾತ್ರಿಯಲ್ಲಿ ಅವನೇನ್ ಮಾಡ್ತಾನೆ, ತನ್ನ ಸ್ನೇಹಿತನ ಮನೆಗೆ ಉಳುಕೊಳ್ಳಿಕ್ಕೆ ಬರ್ತಾನೆ. ಆದ್ರೆ ಈ ಸ್ನೇಹಿತನ ಮನೆಯಲ್ಲಿ ಅವನಿಗೆ ಕೊಡ್ಲಿಕ್ಕೆ ಏನೂ ಇರೋದಿಲ್ಲ. ಪಾಪ ಈ ಸ್ನೇಹಿತನು ಎಲ್ಲಿಗೆ ಪ್ರಯಾಣ ಮಾಡಿ ನನ್ನ ಬಳಿಗೆ ಬಂದಿದ್ದಾನೋ ನನಗೆ ಗೊತ್ತಿಲ್ಲ, ನನ್ನ ಹತ್ರ ಅವನಿಗೆ ಕೊಡ್ಲಿಕ್ಕೆ ಏನೂ ಇಲ್ಲ, ಏನು ಮಾಡೋದು ಅಂತ ಅವನು ಯೋಚನೆ ಮಾಡ್ತಾ ಇರುವಾಗ ಅವನ ಪಕ್ಕದಲ್ಲೇ ಇದ್ದಂತಹ ಇನ್ನೊಬ್ಬ ಸ್ನೇಹಿತನ ಬಳಿಗೆ ಹೋಗಿ ಕದವನ್ನ ತಟ್ಟುತ್ತಾ ಇದ್ದಾನೆ. ತಟ್ಟುತ್ತಾ ಇದ್ದಾನೆ. ಹೇಗೆ ತಟ್ಟುತ್ತಾ ಇದ್ದಾನೆ? ದಯಮಾಡಿ ದೂರದಿಂದ ಉಳುಕೊಳ್ಳಿಕ್ಕೆ ನನ್ನ ಸ್ನೇಹಿತನೊಬ್ಬ ಬಂದಿದ್ದಾನೆ, ಅವನಿಗೆ ಆಹಾರ ಕೊಡ್ಲಿಕ್ಕೆ ನನ್ನ ಹತ್ರ ಇಷ್ಟೊತ್ತಿನಲ್ಲಿ ಏನೂ ಇಲ್ಲ, ದಯಮಾಡಿ ನಿನ್ನ ಬಳಿ ಇರೋದನ್ನ ನನಗೆ ಕೊಡು ಅಂತ ಈ ಸ್ನೇಹಿತನು ಪಕ್ಕದ ಮನೆಯ ಸ್ನೇಹಿತನ ಹತ್ರ ಕೇಳಬೇಕಾದ್ರೆ ಆ ಸ್ನೇಹಿತನು ಏನಂತ ಹೇಳ್ತಾನೆ, ನನಗೆ ತೊಂದರೆ ಕೊಡಬೇಡ, ಈಗ ಕದ ಹಾಕಿಯದೆ ನನ್ನ ಚಿಕ್ಕ ಮಕ್ಕಳು ನನ್ನ ಕೂಡ ಮಲಗಿದ್ದಾರೆ, ನಾನು ಎದ್ದು ನಿನಗೆ ಕೊಡುವುದಕ್ಕೆ ಆಗುವುದೆಂದು ಒಳಗಿನಿಂದ ಉತ್ತರ ಕೊಟ್ಟರೂ ಕೊಡಬಹುದು, ಆದರೆ ಸ್ನೇಹಿತದ ನಿಮಿತ್ತವಾಗಿ ಎದ್ದು ಕೊಡದೇ ಇದ್ದರೂ ಅವನ ಕಾಟದ ದೆಸೆಯಿಂದ ಎದ್ದು ಬಂದು ಕೇಳಿದಷ್ಟು ಅವನಿಗೆ ಕೊಡುವೆನೆಂದು ನಿಮಗೆ ಹೇಳುತ್ತೇನೆ.
ಹಾಗೆ ಇಲ್ಲಿ ಏನಂತ ನಾವು ಕಾಣ್ತೇವೆ, ಈಗ ಆ ಸ್ನೇಹಿತನು ಹೊಟ್ಟೆ ಹಸ್ಕೊಂಡು ಬಂದಿದ್ದಾನೆ ಅಂತ ಇವನು ಏನ್ ಮಾಡ್ತಾ ಇದ್ದಾನೆ, ಇನ್ನೊಬ್ಬ ಸ್ನೇಹಿತನ ಬಳಿ ಕೇಳ್ತಾ ಇದ್ದಾನೆ. ಆದ್ರೆ ಈ ಸ್ನೇಹಿತನ ಏನ್ ಹೇಳ್ತಾ ಇದ್ದಾನೆ, ನನ್ನ ಮಕ್ಕಳು ಮಲಗಿದ್ದಾರೆ ಅಂತ, ನನಗೀಗ ಎದ್ದು ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಒಳಗಿನಿಂದನೇ ಹೇಳ್ತಾ ಇದ್ದಾನೆ. ಆದ್ರೆ ಈ ಆಚೆ ನಿಂತಿದ್ದಂತಹ ಸ್ನೇಹಿತನು ಬಡಿತಾನೇ ಇದ್ದಾನೆ. ಹೇಗೆ ಬಡಿತಾ ಇದ್ದಾನೆ? ದೃಢವಾಗಿ ಬಡಿತಾನೆ ಇದ್ದಾನೆ. ಅವನು ತೆರೆಯೋವರೆಗೂ ಅವನು ತನ್ನ ಆ ಬಡಿತದ ಶಬ್ದವನ್ನ ನಿಲ್ಲಿಸ್ತಾ ಇಲ್ಲ. ತೆರೆಯುವವರೆಗೂ ಅವನು ತಟ್ಟುತ್ತಾನೆ ಇದ್ದಾನೆ. ಇಂದು ನೀವು ನಿಮ್ಮ ವಿಷಯಗಳಲ್ಲಿ ಎಷ್ಟು ವರ್ಷಗಳಿಂದ ತಟ್ಟುತ್ತಾ ಇದ್ದೀರಾ? ಎಷ್ಟೋ ವರ್ಷಗಳಿಂದ ತಟ್ಟುತ್ತಾ ತಟ್ಟುತ್ತಾ ಬೇಸರಗೊಂಡು ತಟ್ಟುವುದನ್ನೇ ನಿಲ್ಲಿಸಿರ್ಬೋದು. ಆದರೆ ಇಂದಿನಿಂದ ನಾವು ಒಂದು ವಿಷಯವನ್ನ ದೇವರ ಬಳಿ, ಅಂದರೆ ನಮ್ಮ ತಂದೆಯ ಬಳಿ ಕೇಳುವಾಗ ನಾವು ದೃಢವಾಗಿ ತಟ್ಟಬೇಕು. ಈ ಸ್ನೇಹಿತನು ಅವನ ಮೇಲಿದ್ದ ಪ್ರೀತಿಗೋ ಅಥವಾ ಸ್ನೇಹಕ್ಕೋಸ್ಕರನೋ ಕೊಡದೇ ಇದ್ರೂ ಅವನು ಬಡಿತಾ ಇದ್ನಲ್ಲ ಆ ಶಬ್ದ, ಅದನ್ನು ಕೇಳಿಸ್ಕೊಳ್ಳಿಕ್ಕೆ ಆಗದೆ ಅವನು ಎದ್ದು ಬಂದು ಆ ಸ್ನೇಹಿತನಿಗೆ, ತಗೊಳಪ್ಪ, ನೀನು ಮತ್ತೆ ಬರಬೇಡ, ಎಲ್ಲವನ್ನ ತೆಗೆದುಕೊಂಡು ಹೋಗಿ, ಏನೇನು ಅವಶ್ಯಕತೆ ಇದೆಯೋ ಎಲ್ಲವನ್ನ ತೆಗೆದುಕೊಂಡು ಹೋಗು ಅಂತ ಅವನಿಗೆ ಕೊಟ್ಟು ಕಳಿಸ್ತಾನೆ. ಹಾಗಾದ್ರೆ ಈ ಸಾಮ್ಯದಿಂದ ನಮ್ಗೆ ಏನ್ ಅರ್ಥ ಆಗ್ತಾ ಇದೆ ಅಂದ್ರೆ, ನಾವು ತಟ್ಟುವುದನ್ನ ದೃಢವಾಗಿ ತಟ್ಟಬೇಕು. ತೆರೆಯುವವರೆಗೂ ನಾವು ಅದನ್ನ ತಟ್ಟುತ್ತಾನೆ ಇರಬೇಕು. ನೀವು ಬೇಸರಗೊಳ್ಳದೆ ತಟ್ಟುವುದಾದ್ರೆ, ದೃಢವಾಗಿ ತಟ್ಟುವುದಾದ್ರೆ, ಒಂದಲ್ಲ ಒಂದು ದಿನ ಆ ಕದವು, ನಿಮ್ಮ ಜೀವಿತದಲ್ಲಿ ಮುಚ್ಚಲ್ಪಟ್ಟಂತ ಕದಗಳು ತೆರೆಯಲ್ಪಡ್ತದೆ. ಅನೇಕ ವಿಷಯಗಳಲ್ಲೂ ನಿಮ್ಮ ಜೀವಿತಗಳಲ್ಲಿ ಮುಚ್ಚಲ್ಪಟ್ಟಿರ್ಬೋದು. ವಿವಾಹದ ಕುರಿತಾಗಿ ಮಕ್ಕಳು ಇಲ್ಲದೆ ಅನೇಕರ ಜೀವಿತದಲ್ಲಿ ಬಾಗಿಲು ಮುಚ್ಚಲ್ಪಟ್ಟಿರ್ಬೋದು. ಅನೇಕರಿಗೆ ಕೆಲಸವಿಲ್ಲದೆ ಮುಚ್ಚಲ್ಪಟ್ಟಿರ್ಬೋದು. ಅನೇಕರು ಕುಟುಂಬ ಜೀವಿತಗಳಲ್ಲಿ ಮುಚ್ಚಲ್ಪಟ್ಟಿರ್ಬೋದು. ಕುಟುಂಬದಲ್ಲಿ ಸಾಲ, ಹೋರಾಟ, ವೇದನೆ, ಅನಾರೋಗ್ಯ, ಹೀಗೆ ಅನೇಕ ಕದಗಳು ಮುಚ್ಚಲ್ಪಟ್ಟಿರ್ಬೋದು. ಆದರೆ ನೀನು ಇವತ್ತು ದೃಢವಾಗಿ ಕದವನ್ನ ತಟ್ಟುವುದಾದರೆ ನಿಜವಾಗಿಯೂ ನಿಮಗೆ ಕದವು ತೆರೆಯಲ್ಪಡ್ತದೆ. ಕದವು ತೆರೆಯಲ್ಪಡಬೇಕಾದ್ರೆ ನೀನು ಹೇಗೆ ತಟ್ಟಬೇಕು? ದೃಢವಾಗಿ, ನಂಬಿಕೆಯಿಂದ, ವಿಶ್ವಾಸದಿಂದ ತಟ್ಟುವಾಗ ಆ ಕದವು ಖಂಡಿತವಾಗಿಯೂ ತೆರೆಯಲ್ಪಡ್ತದೆ. ಎಂದು ನೀವು ಯಾವ ವಿಷಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ನೀವು ದೇವರನ್ನ ಕೇಳ್ರಿ. ಹೇಗೆ ಕೇಳಬೇಕು? ತಂದೆ ಎಂಬ ಸಂಬಂಧದಿಂದ, ತಂದೆ ಎಂಬ ಹಕ್ಕಿನಿಂದ ನಾವು ಕೇಳಬೇಕು. ಅನೇಕ ಸಲ ನಾವು ಮರ್ತು ಹೋಗ್ತೇವೆ, ನಾವು ಯಾರ ಮಕ್ಕಳಾಗಿದ್ದೇವೆ, ಹೇಗೆ ನಾವು ಪ್ರಾರ್ಥಿಸಬೇಕು, ಹೇಗೆ ನಾವು ದೇವರ ಹತ್ರ ಬೇಡಿಕೊಳ್ಬೇಕು, ಇವುಗಳನ್ನೆಲ್ಲ ಮರೆತು ಹೋಗಿ ಯಾವುದ್ಯಾವುದೋ ಸಜೆಷನ್ಗಳನ್ನ ಹುಡುಕ್ತೇವೆ. ತಂದೆ ಬಳಿ ಕೇಳ್ರಿ, ನಿಮ್ಮನ್ನ ಸೃಷ್ಟಿಸಿದಾತನ ಬಳಿ ನೀವು ಕೇಳಬೇಕು. ನೀವು ಬೇಡೋದಕ್ಕಿಂತ ಮುಂಚೆನೆ ನಿಮ್ಮ ಅವಶ್ಯಕತೆ ಏನಂತ ಗೊತ್ತಿರುವ ತಂದೆ ಬಳಿ ಕೇಳಬೇಕು. ಹಾಗೆ ನೀವು ಹೇಗೆ ಹುಡುಕ್ಬೇಕಂದ್ರೆ ನಂಬಿಕೆಯಿಂದ ಹುಡುಕಬೇಕು. ಮೂರನೇದಾಗಿ ದೃಢವಾಗಿ ತಟ್ಟಬೇಕು. ಪ್ರಾರ್ಥನೆಯನ್ನು ಯಾವ ಅಡಿಪಾಯದಿಂದ ಮಾಡಬೇಕಂದ್ರೆ ತಂದೆ ಎಂಬ ಸಂಬಂಧದಿಂದ, ಎರಡನೇದಾಗಿ ನಂಬಿಕೆಯಿಂದ, ಮೂರನೇದಾಗಿ ದೃಢವಾಗಿ ನೀವು ಮಾಡಬೇಕು. ದೃಢವಾಗಿ ಮಾಡುವಾಗ ಖಂಡಿತವಾಗಿಯೂ ಕರ್ತನು ಒಂದಲ್ಲ ಒಂದು ದಿವಸ ನಿಮ್ಮ ಜೀವಿತದಲ್ಲಿ ಮುಚ್ಚಲ್ಪಟ್ಟಂಥ ಅನೇಕ ಆಶೀರ್ವಾದಗಳನ್ನು ತೆರೆಯುವಾತನಾಗಿದ್ದಾನೆ. ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲು ನಾವು ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಹೇಗೆ ಪ್ರಾರ್ಥನೆಯನ್ನು ಮಾಡಬೇಕೆಂದು ಇವತ್ತು ನಾವು ಧ್ಯಾನಿಸಿದ್ದೇವೆ. ಪರಿಶುದ್ಧಾತ್ಮನ ಒಬ್ಬೊಬ್ಬರಿಗೂ ಪ್ರಾರ್ಥನಾ ಆತ್ಮನನ್ನು ಅನುಗ್ರಹಿಸು. ಹೌದು ತಂದೆ ಎಂಬ ದೇವರೇ, ಆ ಸಂಬಂಧದಿಂದ, ಅಧಿಕಾರದಿಂದ, ಆ ಒಂದು ನಂಬಿಕೆಯಿಂದ ದೃಢವಾಗಿ ತಟ್ಟುವಾಗ ನಮ್ಮ ಪ್ರಾರ್ಥನೆಗೆ ಉತ್ತರವನ್ನು ನೀವು ನೀಡಬೇಕಾಗಿ ಪ್ರಾರ್ಥಿಸ್ತೇವೆ. ಅನೇಕರು ಈ ವಿಡಿಯೋ ನೋಡುತ್ತಿರುವ ಸಹೋದರ ಸಹೋದರಿಯ ಜೀವಿತದಲ್ಲಿ ಕಷ್ಟ, ನಷ್ಟ, ಹೋರಾಟಗಳು, ಅನೇಕ ಬಾಗಿಲುಗಳು ಮುಚ್ಚಲ್ಪಟ್ಟಿದೆ. ಯೇಸುವಿನ ನಾಮದಲ್ಲಿ ತೆರೆಯಬೇಕಾಗಿ ಪ್ರಾರ್ಥಿಸ್ತೇನೆ. ನೀನು ಸಹಾಯ ಮಾಡು, ಕೃಪೆ ಅನುಗ್ರಹಿಸು. ಎಲ್ಲ ನಿಮ್ಮ ಕರಕ್ಕೊಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. Thanks for watching. God bless you.